ಸ್ನೇಹಿತರೆ, ಫೆಬ್ರವರಿ ಒಂಬತ್ತನೇ ತಾರೀಕು ಅಮಾವಾಸ್ಯೆ ಇದೆ. ಅತ್ಯಂತ ಅಪರೂಪದ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಶುಕ್ರವಾರದ ದಿನ ಬಂದಿದೆ. ಈ ದಿನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ಪ್ರದೋಷಿತ ಸಮಯದಲ್ಲಿ ಈ ಪುಟ್ಟ ಕೆಲಸ ಮಾಡಿಕೊಂಡ್ರೆ ಸಾಕು, ಐಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತಾನೆ ನಮಗೆ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ಭುತವಾದಂಥ ಯೋಗ ಇರುವಂಥ ಅಮಾವಾಸ್ಯೆ ಇದು. ಶುಕ್ರವಾರದ ದಿನ ಯೋಗಕಾರಕವಾದಂಥ ಅಮಾವಾಸ್ಯೆ ಬಂದಿರೋದ್ರಿಂದ ಎರಡೇ ಎರಡು ಗೋಮತಿ ಚಕ್ರದಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ನೀವೇನಾದ್ರೂ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಾ ಇದ್ದು ಅಲ್ಲಿ ನಷ್ಟಗಳನ್ನ ಅನುಭವಿಸ್ತಾ ಇದ್ರೆ, ಯಾವುದೇ ಕಾರ್ಯಗಳಿಗೆ ಕೈ ಇಟ್ಟರು ಕೂಡ ಅಲ್ಲಿ ನಷ್ಟಗಳನ್ನ ಅನುಭವಿಸ್ತಾ ಇದ್ರೆ, ಹಣಕಾಸಿನ ಸಮಸ್ಯೆಗಳಿಂದ ಸಾಕಷ್ಟು ನೊಂದು ಬೆಂದಿದ್ರೆ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾದಂಥ ಒಂದು ಫಲಿತಾಂಶವನ್ನ ಕೊಡುತ್ತೆ. ಯಾರು ಬೇಕಾದ್ರೂ ಮಾಡ್ಕೋಬಹುದು. ಅದರಲ್ಲೂ ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯ, ಅದರಲ್ಲೂ ಪ್ರದೋಷಿತ ಸಮಯ. ಪ್ರದೋಷಿತ ಸಮಯ ಅಂದ್ರೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಐದು ನಲವತ್ತೈದರ ಒಳಗಡೆ ಆಗಿ ನೀವು ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ತುಂಬಾನೇ ಒಂದು ಯೋಗಕಾರಕವಾಗಿ ನಿಮ್ಗೆ ಅಭಿವೃದ್ಧಿಯನ್ನ ಹೊಂದುತ್ತಾ ಹೋಗ್ತೀರಾ, ಯೋಗ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗತ್ತೆ. ಈ ಒಂದು ಅಮಾವಾಸ್ಯೆ ನೂರು ವರ್ಷಗಳಿಗೊಮ್ಮೆ ಬರುತ್ತೆ ಅಂತಾನೆ ನಮ್ಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಶುಕ್ರವಾರದ ದಿನ ಬಂದಿರುವಂತಹ ಈ ಒಂದು ಅಮಾವಾಸ್ಯೆ ದಿನ ಎರಡೇ ಎರಡು ಗೋಮತಿ ಚಕ್ರವನ್ನ ನೀವು ತೆಗೆದುಕೊಂಡು ಬಂದು ಈ ಪರಿಹಾರ ಮಾಡ್ಕೊಂಡು ನೋಡಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗತ್ತೆ ಅಂತಾನೆ ಹೇಳಲಾಗತ್ತೆ. ಸಿದ್ಧಿ ಶಾಸ್ತ್ರದಲ್ಲೂ ಕೂಡ ಈ ಒಂದು ಗೋಮತಿ ಚಕ್ರದ ಪರಿಹಾರಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರೀತಿ ಪಾತ್ರವಾದಂತಹ ದಿನ ಅಂತಾನೆ ಹೇಳಲಾಗತ್ತೆ. ಹಾಗಾಗಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಗೆ ಸಿಗ್ಬೇಕು, ವಿಷ್ಣುವಿನ ಕೃಪಾ ಕಟಾಕ್ಷ ಸಿಗ್ಬೇಕು ಅಂದ್ರೆ ಗೋಮತಿ ಚಕ್ರದಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ನೋಡಿ. ಅದ್ಭುತವಾಗಿ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನ ನೋಡ್ಕೊಂತ ಹೋಗ್ತೀರಾ. ದಿನದಿಂದ ದಿನಕ್ಕೆ ವ್ಯಾಪಾರ ವಹಿವಾಟುಗಳಲ್ಲಿ ಸಾಕಷ್ಟು ರೀತಿಯ ಅಭಿವೃದ್ಧಿಯನ್ನ ನೋಡ್ತೀರಾ. ಇದನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ತಿಂಗಳ ಒಳಗಡೆ ನಿಮ್ಮ ಮನೆಯಲ್ಲಿ ಆಗುವಂತ ಬದಲಾವಣೆಯನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಂದ್ರೆ ಈ ಮ- ಅಮಾವಾಸ್ಯೆಯಿಂದ ಮುಂಬರುವಂತ ಅಮಾವಾಸ್ಯೆ ಒಳಗಡೆ ಆಗಿ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗ್ತಾ ಹೋಗುತ್ತೆ, ಮನೆಯಲ್ಲಿ ಹಣದ ಹೊಳೆ ಹರಿದು ಬರುತ್ತೆ ಅಂತಾನೆ ನಮ್ಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಗೋಮತಿ ಚಕ್ರ ಎಲ್ಲಿ ಸಿಗುತ್ತೆ ಅಂತಂದ್ರೆ, ಗೋಮತಿ ಚಕ್ರಗಳು ನಿಮ್ಗೆ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಕೆಲವೊಂದಷ್ಟು ಶಾಪ್ಗಳಲ್ಲಿ, ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಕೂಡ ಈ ನಡುವೆ ಇಟ್ಟು ಮಾರಾಟವನ್ನ ಮಾಡ್ತಾರೆ. ನಿಮ್ಗೆ ಗೋಮತಿ ಚಕ್ರ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಎರಡೇ ಎರಡು ಗೋಮತಿ ಚಕ್ರವನ್ನ ಕೊಂಡ್ಕೊಂಡು ತಂದ್ರೆ ಆಯ್ತು. ಗೋಮತಿ ಚಕ್ರ ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥದ್ದು. ಯಾಕಂದ್ರೆ ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಉದ್ಭವ ಆಗುವಂತಹ ಸಂದರ್ಭದಲ್ಲಿ ಈ ಗೋಮತಿ ಚಕ್ರ ಕೂಡ ಉದ್ಭವವಾಯಿತು. ಹಾಗಾಗಿ ಲಕ್ಷ್ಮೀ ದೇವಿಗೆ, ವಿಷ್ಣುಮೂರ್ತಿಗೆ ಈ ಗೋಮತಿ ಚಕ್ರವಂದ್ರೆ ಬಹಳ ಪ್ರೀತಿ ಪಾತ್ರವಾದಂಥದ್ದು. ಎರಡೇ ಎರಡು ಗೋಮತಿ ಚಕ್ರವನ್ನ ತಂದಿಟ್ಕೊಳ್ಳಿ. ಗೋಮತಿ ಚಕ್ರವನ್ನ ನಾವು ಬೆಸ ಸಂಖ್ಯೆಯಲ್ಲಿ ತಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದು ಬರೋದಿಲ್ಲ, ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಆದ್ರೆ ಈ ಎರಡು ಗೋಮತಿ ಚಕ್ರ, ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತ ಪರಿಹಾರ, ಎರಡು ಗೋಮತಿ ಚಕ್ರವನ್ನ ತಂದಿಟ್ಕೊಳ್ಳಿ ಮನೆಗೆ. ಎರಡು ಗೋಮತಿ ಚಕ್ರವನ್ನ ತಂದಿಟ್ಕೊಂಡು ಪ್ರದೋಷಿತ ಸಮಯದಲ್ಲಿ ಆ ಗೋಮತಿ ಚಕ್ರವನ್ನ ನೀವು ಹಾಲಿನಲ್ಲಿ ನೆನೆ ಇಟ್ಟು ಸ್ವಲ್ಪ ಜೇನಿನ ತುಪ್ಪ, ಹಾಲು, ಹಾಗೆ ಮೊಸರು, ನೀರು, ಸಕ್ಕರೆ ಈ ಐದು ಪದಾರ್ಥಗಳನ್ನ ಹಾಕಿ ಅದಕ್ಕೆ ಒಂದು ರೀತಿ ಅಭಿಷೇಕದ ರೀತಿಯಲ್ಲಿ ನೀವು ಮಾಡಿಡಿ. ಅದನ್ನು ಶುಭ್ರವಾಗಿ ಆ, ತಣ್ಣೀರಿನಲ್ಲಿ ತೊಳೆದು ಅನಂತರವಾಗಿ ಅರಿಶಿಣ, ಕುಂಕುಮ, ಗಂಧವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನ ನೀವು ಅದಕ್ಕೆ ಪ್ರೋಕ್ಷಣೆ ಮಾಡಬೇಕಾಗತ್ತೆ.
ಈ ಒಂದು ಗೋಮತಿ ಚಕ್ರವನ್ನು ಒಂದು ಪ್ಲೇಟ್ನಲ್ಲಿ ಇಟ್ಟು ಇದನ್ನೆಲ್ಲ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಾಡ್ಕೊಂಡ ನಂತರ ಕೆಂಪು ಬಣ್ಣದ ವಸ್ತ್ರ ಅಥವಾ ಹಳದಿ ಬಣ್ಣದ ವಸ್ತ್ರ, ಇವೆರಡು ಬಟ್ಟೆಯಲ್ಲಿ ಯಾವುದನ್ನಾದರೂ ತೆಗೆದುಕೊಳ್ಳಿ. ಒಂದು ಚಿಕ್ಕದಾದಂಥ ಕೆಂಪು ಬಣ್ಣದ ವಸ್ತ್ರ ಅಥವಾ ಹಳದಿ ಬಣ್ಣದ ವಸ್ತ್ರವನ್ನ ತೆಗೆದುಕೊಂಡು ಆ ಎರಡು ಗೋಮತಿ ಚಕ್ರವನ್ನ ಆ ಒಂದು ಬಟ್ಟೆಯಲ್ಲಿ ಇಟ್ಟು ಕಟ್ಟಿಡ್ಬೇಕಾಗುತ್ತೆ. ಕಟ್ಟಿಟ್ಟು ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಫೋಟೋ ಮುಂದೆ ನೀವು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಧೂಪ ದೀಪವನ್ನ ಹಾಕಿ ಒಂದು ಕಲ್ಲು ಸಕ್ಕರೆಯನ್ನಾಗ್ಲಿ, ಒಂದೆರಡು ಡ್ರೈ ಫ್ರೂಟ್ಸ್ಗಳನ್ನಾಗ್ಲಿ ಅಥವಾ ಒಂದಿಷ್ಟು ಸಕ್ಕರೆಯನ್ನಾಗ್ಲಿ ಸಿಹಿ ಪದಾರ್ಥವನ್ನ ನೀವು ನೈವೇದ್ಯವಾಗಿ ಇಡಬೇಕಾಗುತ್ತೆ. ಈ ಗೋಮತಿ ಚಕ್ರಕ್ಕೆ ನೈವೇದ್ಯವಾಗಿ ಇಟ್ಟು ಧೂಪ ದೀಪಗಳ ಆರತಿಯನ್ನ ಮಾಡಿದ ನಂತರ ಸಾಯಂಕಾಲ ಪ್ರದೋಷಿತ ಸಮಯದಲ್ಲಿ ಅಂದ್ರೆ ಐದು ಇಪ್ಪತ್ತರಿಂದ ಐದು ನಲವತ್ತೈದರೊಳಗಡೆ ಇಷ್ಟೆಲ್ಲ ನಿಮ್ಮ ಕಾರ್ಯಗಳನ್ನ ಮಾಡ್ಕೊಳ್ಳಿ. ಐದು ಗಂಟೆಯಿಂದನೇ ಅದಕ್ಕೆ ಅಭಿಷೇಕವೆಲ್ಲ ಮಾಡಿ ಐದು ಇಪ್ಪತ್ತರಿಂದ ಐದು ನಲವತ್ತೈದರೊಳಗಡೆ ನಿಮ್ಮ ಮನೆಯ ಮುಂಬಾಗಿಲಿಗೆ ಅಥವಾ ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಮನೆಯ ಮುಂಬಾಗಿಲಿನ ಮೇಲೆ ಇದನ್ನ ಕಟ್ಬಿಡಿ. ಈ ರೀತಿ ಕಟ್ಟಿಡಿ. ಈ ರೀತಿ ಕಟ್ಟಿ ನೀವು ಬಿಡೋದ್ರಿಂದ ಮನೆಯಲ್ಲಿ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ದೇವಿ ನಿವಾಸ ಹುಡ್ತಾಳೆ. ಲಕ್ಷ್ಮೀ ದೇವಿ ಚಿರಕಾಲ ನಿಮ್ಮ ಮನೆಯನ್ನೇ ಇದ್ದು ನಿಮ್ಮನ್ನ ಆಶೀರ್ವಾದಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ವ್ಯಾಪಾರ ಸ್ಥಳಗಳಲ್ಲಾದ್ರೂ ಅಷ್ಟೇ, ವ್ಯಾಪಾರ ಮಾಡುವಂತಹ ಒಂದು ಅಂಗಡಿ ಇದ್ರೆ ಅಂಗಡಿಯ ಒಂದು ಆ, ಏನಿರುತ್ತೆ ಒಂದು ಗೇಟ್ ಅಥವಾ ಒಂದು ಬಾಗಿಲು ಡೋರ್ ಏನಿರುತ್ತೆ ಅಲ್ಲಿ ನೀವು ಇದನ್ನ ಕಟ್ಟಬೇಕಾಗುತ್ತೆ. ನೀವೇನಾದ್ರೂ ಚಿಕ್ಕದಾಗಿ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದೀವಿ ಅಂದ್ರೆ ನೀವು ಹಣವನ್ನ ಇಡುವಂತ ತಿಜೋರಿ, ನೀವು ಹಣವಿಡುವಂತ ಜಾಗ ಎಲ್ಲಿರುತ್ತೆ ಅಲ್ಲೂ ಕೂಡ ನೀವು ಇದನ್ನ ಇಟ್ಕೊಳ್ಬೋದು. ಮನೆಯಲ್ಲಿ ನೀವೇನಾದ್ರೂ ಈ ಒಂದು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮುಂಬಾಗಿಲಿಗೆ ನೀವು ಕಟ್ಟಿದ್ದೀರಾ ಅಂದ್ರೆ ಅಲ್ಲಿಗೆ ಅರಿಶಿಣ ಕುಂಕುಮವನ್ನಿಟ್ಟು ಸ್ವಲ್ಪ ಒಂದು ಹೂವನ್ನು ಇಟ್ಬಿಟ್ಟು ಪ್ರತಿನಿತ್ಯ ನೀವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ನೀವು ಅದಕ್ಕೂ ಕೂಡ ಸ್ವಲ್ಪ ಧೂಪವನ್ನ ಹಾಕಿ ಇಡಿ. ಈ ರೀತಿ ಮಾಡ್ಕೊಂತ ಬನ್ನಿ, ಮನೆಯಲ್ಲಿ ಆಗುವಂತ ಬದಲಾವಣೆಯನ್ನ ನೋಡ್ತಾ ಹೋಗ್ತೀರಾ. ಅದ್ಭುತವಾದಂಥ ಬದಲಾವಣೆ. ಅದರಲ್ಲೂ ಅಮಾವಾಸ್ಯೆಯ ದಿನ, ಶುಕ್ರವಾರ ಅಮಾವಾಸ್ಯೆ ಬಂದಿದೆ ಅಂದ್ರೆ ಅಪರೂಪವಾದಂತಹ ದಿನ. ಈ ದಿನ ನೀವು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿ ಸಿದ್ಧಿಸುತ್ತೆ ನಿಮಗೆ. ಮಾಡುವಂತ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನ ಗಮನಿಸ್ತೀರಾ. ಮಾಡುವಂತ ಎಲ್ಲ ಕಾರ್ಯಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಧನಕನಕ ಸಂಪತ್ತು ತುಂಬಿ ತುಳುಕುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಾನೆ ನಮ್ಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವ್ಯಾಪಾರ ಸ್ಥಳಗಳಲ್ಲೂ ಕೂಡ ನೀವು ಈ ಒಂದು ಚಿಕ್ಕದಾದ ಗಂಟನ್ನ ತಿಜೋರಿಯಲ್ಲಿ ಇಟ್ಕೊಳ್ಳೋದಾಗ್ಲಿ ಅಥವಾ ವ್ಯಾಪಾರ ಮಾಡುವಂತಹ ಒಂದು ಬಾಗ್ಲು ಏನಿರುತ್ತೆ ಒಂದು ಅಲ್ಲೂ ಕೂಡ ನೀವು ಡೋರ್ ಹತ್ರ ಇದನ್ನ ಕಟ್ಟೋದ್ರಿಂದನೂ ಕೂಡ ಅಲ್ಲೂ ಕೂಡ ನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಗೆ ಏನಾದ್ರೂ ಸರಿಯಾಗಿ ಗಿರಾಕಿಗಳು ಬರ್ತಾ ಇಲ್ಲ, ಅಂಗಡಿಯಲ್ಲಿ ಸರಿಯಾಗಿ ವ್ಯಾಪಾರ ಆಗ್ತಿಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಅಂಗಡಿ ಆಕರ್ಷಿತವಾಗ್ತಾ ಹೋಗುತ್ತೆ, ಜನಸಂದಣಿ ಜಾಸ್ತಿ ಆಗ್ತಾ ಹೋಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನ ನೋಡ್ಕೊಂತ ಹೋಗ್ತೀರಾ. ನಿತ್ಯ ನಿಮ್ಮ ಮನೆ ಅಂಗಡಿಯಲ್ಲಿ ಹಣದ ಹೊಳೆ ಹರಿಯುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ಅಕ್ಕಪಕ್ಕದವರಿಂದ ಆಗುವಂತ, ಅಕ್ಕಪಕ್ಕದ ಅಂಗಡಿಗಳಿಂದ ಆಗುವಂತ ದೃಷ್ಟಿದೋಷಗಳು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಿಮ್ಗೆ ಸಿಗುತ್ತೆ. ಲಕ್ಷ್ಮೀ ವೆಂಕಟೇಶ್ವರರಿಗೆ ಈ ಗೋಮತಿ ಚಕ್ರವಂದ್ರೆ ಬಹಳ ಪ್ರೀತಿ ಪಾತ್ರವಾದಂಥದ್ದು.
ಹಾಗಾಗಿ ಈ ಥರ ನೀವು ಮಾಡ್ಕೊಳ್ಳಿ. ಹಾಗೆ ಇದನ್ನ ಪದೇ ಪದೇ ನೀವು ಬದಲಿಸ್ಬೇಕು ಅಂತ ಏನಿಲ್ಲ. ನೀವು ಒಂದ್ಸಲ ಕಟ್ಟಿ ಬಿಟ್ಬಿಟ್ರೆ ಆಯಿತು. ಆಮೇಲೆ ಏನಾದರೂ ಅದು ಬಟ್ಟೆ ಮಾಸ್ತಾ ಇದೆ, ಸ್ವಲ್ಪ ಇದಾಗ್ತಾ ಇದೆ ಅಂದರೆ ನೀವು ಬೇಕಾದರೆ ಒಂದು ಆರು ತಿಂಗಳಿಗೆ ಒಂದ್ಸತಿ ಬೇಕಾದರೆ ನೀವು ಬಟ್ಟೆಯನ್ನು ಬದಲಾವಣೆ ಮಾಡ್ಕೊಳ್ತಾ ಬನ್ನಿ. ಏನಾದರೂ ಗೋಮತಿ ಚಕ್ರ ಕ್ರಾಕ್ ಬಂತು ಅಂತ ಅಂದರೆ ನೀವು ಬೇಕಾದರೆ ಬಿಚ್ಚಿಬಿಟ್ಟು ನೋಡಿ. ಆವಾಗವಾಗ ನೀವು ಇದಕ್ಕೆ ಅಭಿಷೇಕವನ್ನ ಮಾಡಿ ಮತ್ತೆ ಅದಕ್ಕೆ ಶಕ್ತಿಯನ್ನ ತುಂಬಿ ನಂತರ ನೀವು ಬಟ್ಟೆಯಲ್ಲಿ ಕಟ್ಟಿ ಇದೇ ಪ್ರಕಾರದಲ್ಲಿ ನೀವು ಪೂಜೆಯನ್ನ ಮಾಡಿ. ಅಂದರೆ ಲಕ್ಷ್ಮಿ ಫೋಟೋ ಮುಂದೆ ಪೂಜೆಯನ್ನ ಮಾಡಿ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅರಿಶಿನ ಕುಂಕುಮ ಇಟ್ಟು ಧೂಪ ದೀಪವನ್ನ ಮಾಡಿ ಒಂದು ಸ್ವಲ್ಪ ನೈವೇದ್ಯವನ್ನ ಮಾಡಿ ನೀವು ಅದನ್ನ ಮತ್ತೆ ನಿಮ್ಮ ಮನೆಯ ಮುಂಬಾಗಿಲಿಗಾಗ್ಲಿ, ನಿಮ್ಮ ಅಂಗಡಿಯ ಮುಂಬಾಗಿಲಿಗಾಗ್ಲಿ ಅಥವಾ ನಿಮ್ಮ ಬೀರುವಿನಲ್ಲಾಗ್ಲಿ, ನೀವು ಹಣ ಇಡುವಂಥ ಜಾಗದಲ್ಲಾಗ್ಲಿ ನೀವು ಇಟ್ಕೊಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪರಿಹಾರವನ್ನ ಮಾಡ್ಕೊಂತ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದ್ಭುತವಾಗಿ ಬದಲಾವಣೆಯನ್ನ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಸೌಖ್ಯವಾಗುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಕುಟುಂಬದಲ್ಲಿ ನೆಮ್ಮದಿ ಇರಬೇಕು, ಸುಖ ಶಾಂತಿ ಇರಬೇಕು, ಪ್ರತಿಯೊಬ್ಬರ ಆಲೋಚನೆ ಅದರಲ್ಲಿ ಇರುತ್ತೆ. ಅದರ ಜೊತೆಗೆ ಹಣ ಕೂಡ ಬಹಳ ಮುಖ್ಯ. ಹಣದ ಹರಿವು ಹೆಚ್ಚಾಗಬೇಕು, ಮನೆಯಲ್ಲಿರುವ ದಾರಿದ್ರ್ಯ ಹೊರಟೋಗ್ಬೇಕು, ಲಕ್ಷ್ಮೀ ಕೃಪೆ ನಮಗೆ ಸಿಗಬೇಕು, ಅದರಲ್ಲೂ ಲಕ್ಷ್ಮೀ ವೆಂಕಟೇಶ್ವರರ ಇಬ್ಬರ ಕೃಪೆ ನಮಗೆ ಸಿಗಬೇಕು ಅಂದರೆ ಈ ಗೋಮತಿ ಚಕ್ರ ಬಹಳ ಮುಖ್ಯವಾಗಿ ಪಾತ್ರ ವಹಿಸುತ್ತೆ. ಗೋಮತಿ ಚಕ್ರ ಅಂದರೆ ಲಕ್ಷ್ಮೀ ವೆಂಕಟೇಶ್ವರರಿಗೆ ಅತ್ಯಂತ ಪ್ರಿಯವಾದಂಥದ್ದು. ಹಾಗಾಗಿ ಗೋಮತಿ ಚಕ್ರವನ್ನು ಆಯ್ಕೆ ಮಾಡಬೇಕಾದ್ರೂ ಅಷ್ಟೇ ಹುಷಾರಾಗಿ ಆಯ್ಕೆ ಮಾಡ್ಕೊಳ್ಳಿ. ಕ್ರಾಕ್ ಆಗಿರುವಂಥದ್ದಾಗಲಿ ಎಲ್ಲಾದ್ರೂ ಒಡೆದೋಗಿರುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಶುದ್ಧವಾಗಿ ಬಿಳಿಯಾಗಿರುವಂತಹ ಗೋಮತಿ ಚಕ್ರವನ್ನೇ ನೀವು ಆಯ್ಕೆ ಮಾಡ್ಕೊಳ್ಳಿ. ಶುಭ್ರವಾಗಿರುವಂಥ ಗೋಮತಿ ಚಕ್ರವನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ನಾನು ತಿಳಿಸ್ಕೊಟ್ಟಂತೆ ಅದಕ್ಕೊಂದು ಅಭಿಷೇಕವನ್ನ ಮಾಡಿ ಅನಂತರವಾಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಆ ಗೋಮತಿ ಚಕ್ರಕ್ಕೆ ಮಹತ್ತರವಾದಂತಹ ಒಂದು ಶಕ್ತಿ ಬರುತ್ತೆ. ನೀವು ಮಾಡುವಂಥ ಕಾರ್ಯಗಳು ಅಭಿವೃದ್ಧಿಯನ್ನ ಹೊಂತ ಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದವರಿಗೆಲ್ಲ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.